ಶ್ರೀ ಗುರುಭ್ಯೋ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮಃ. ನಮ್ಮ ಈ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾವು ವೀಡಿಯೋಗಳನ್ನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ವೀಡಿಯೋಗಳನ್ನು ನೋಡ್ಬೋದು. ಇವತ್ತಿನ ವಿಷಯ ಏನಪ್ಪ ಅಂತಂತ ಹೇಳಿದ್ರೆ, ನೇನು 16ನೇ ತಾರೀಕು ಸೋಮವಾರದಿಂದ, ಡಿಸೆಂಬರ್ 16ನೇ ತಾರೀಕು ಸೋಮವಾರದಿಂದ ಧನುರ್ಮಾಸ ಪ್ರಾರಂಭವಾಗ್ತಿದೆ. ಜನವರಿ 14ರವರೆಗೆ ಧನುರ್ಮಾಸ ಇರ್ತದೆ. ಈ ಧನುರ್ಮಾಸವನ್ನು ನಾವು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಇದನ್ನು ಮಾಡೋದ್ರಿಂದ ಫಲಗಳೇನು, ಇದನ್ನು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಈ ಧನುರ್ಮಾಸವನ್ನು ಯಾಕೆ ನಾವು ಧನುರ್ಮಾಸ ಅಂತ ಹೇಳಿ ಕರಿತೀವಿ ಅಂತಂತ ಹೇಳಿದ್ರೆ, ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ಪ್ರವೇಶ ಮಾಡ್ತಾನೆ. ಆದ್ದರಿಂದ ನಾವು ಧನುರ್ಮಾಸ ಅಂತೇಳಿ ಇದು ಮಾಸವನ್ನು ನಾವು ಕರಿತೀವಿ. ಈ ಧನುರ್ಮಾಸವನ್ನು ನಾವು ಯಾಕೋಸ್ಕರ ಮಾಡಬೇಕು ಅಂತಂತೇಳಿದ್ರೆ, ಮೊದಲು ವಿವಾಹ ಭಾಗ್ಯಕ್ಕಾಗಿ ಹುಡುಗಿಯರು ಹುಡುಗರು ಎಲ್ಲ ಮಾಡ್ಬೋದು. ಮತ್ತು ಸಂತಾನ ಫಲಕ್ಕಾಗಿ ಮಾಡಬೇಕು. ಮತ್ತು ನಮ್ಮ ಪಾಪಗಳನ್ನು ಕಳೆದುಕೊಂಡು ಪುಣ್ಯವನ್ನು ಪಡೆದುಕೊಳ್ಳಲು ಈ ಧನುರ್ಮಾಸ ಪೂಜೆಯನ್ನು ಮಾಡಬೇಕು. ನಂತರ ನಮ್ಮ ದಾರಿದ್ರ್ಯಗಳೆಲ್ಲ ಹೋಗಿ ನಮಗೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖ ಶಾಂತಿ ನೆಮ್ಮದಿ ಬೇಕು ಅಂತಂತೇಳಿದ್ರೆ ಈ ಧನುರ್ಮಾಸ ಪೂಜೆಯನ್ನು ಮಾಡಬೇಕು. ಮತ್ತು ಹೇಗೆ ಮಾಡಬೇಕು ಅಂತಂತೇಳಿದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯ ಆಗೋ ಮುಂಚೆ ಎದ್ದು ಸೂರ್ಯ ಉದಯ ಆಗೋ ಅರ್ಧ ಗಂಟೆ ಮುಂಚೆ ಪೂಜೆ ಮುಗಿದಿರಬೇಕು. ಮತ್ತು ನೀವು ಫಸ್ಟು ನೀವು ಶುಚಿಯಾಗಿ ಆನಂತರ ಮನೆಯನ್ನು ಶುಚಿ ಮಾಡಬೇಕು. ನೀವು ಶುಚಿ ಆಗದೇನೆ ಮನೆಯನ್ನು ಶುಚಿ ಮಾಡಿ ಆಮೇಲೆ ನೀವು ಶುಚಿ ಮಾಡಬಾರ್ದು. ನೀವು ಫಸ್ಟು ಶುಚಿಯಾಗಿ ಆಮೇಲೆ ಮನೆಯನ್ನು ಶುಚಿ ಮಾಡಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ದೇವರ ಮನೆಯನ್ನು ಶುಚಿ ಮಾಡಬೇಕು. ನಂತರ ದೇವರ ಮನೆಗಳಲ್ಲಿ ವಿಗ್ರಹಗಳಿದ್ದರೆ ಅವುಗಳಿಗೆ ಅಭಿಷೇಕವನ್ನು ಮಾಡಬೇಕು. ಹೂವು, ಅಕ್ಷತೆ, ಭಸ್ಮ, ಗಂಧ, ಅರಿಶಿನ, ಕುಂಕುಮ ಅವೆಲ್ಲವನ್ನು ನೀವು ಅರ್ಪಣೆ ಮಾಡಿ ಪೂಜೆಗಳನ್ನು ಮಾಡಬೇಕು. ತುಪ್ಪದ ಬತ್ತಿಗಳನ್ನು ಹಚ್ಚಬೇಕು. ಬೆಲ್ಲದ ಅನ್ನವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಎಲೆ ಅಡಿಕೆ ಇಲ್ಲದೇ ನೀವು ಪೂಜೆ ಮಾಡುವ ಹಾಗಿಲ್ಲ. ನಂತರ ಈ ಧನುರ್ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಬೇಕು, ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು, ಮತ್ತು ಗೋದಾದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಮತ್ತು ಮನೆಗಳಲ್ಲಿ ನೀವು ವಿಷ್ಣುವಿನ ಜಪವನ್ನು, ಧ್ಯಾನಗಳನ್ನು ಮಾಡಬೇಕು. ಮತ್ತು ಇಷ್ಟ ದೇವತೆ, ಕುಲದೇವತೆಗಳನ್ನು, ಮನದೇವತೆಗಳನ್ನು ನೀವು ಧ್ಯಾನವನ್ನು ಮಾಡಬೇಕು, ಮಂತ್ರಗಳನ್ನು ಪಠನೆ ಮಾಡಬೇಕು, ಉಪವಾಸ ಮಾಡ್ಬೋದು. ಉಪವಾಸ ಮಾಡಿದ್ರೆ ನೀವು ತುಂಬ ಒಳ್ಳೆಯದು. ನಂತರ ಈ ಧನುರ್ಮಾಸವನ್ನು 5 ದಿನ ಮಾಡ್ಬೋದು, 9 ದಿನ ಮಾಡ್ಬೋದು, 15 ದಿನ ಮಾಡ್ಬೋದು, ಇಲ್ಲ ಪೂರ್ಣ ಮಾಸವನ್ನು ಮಾಡ್ಬೋದು. ತದನಂತರ ನೀವು ಹತ್ತಿರದಲ್ಲಿರುವ ನವಗ್ರಹಗಳ ದೇವಸ್ಥಾನ ಮತ್ತು ಹರಳಿಕಟ್ಟೆಗಳನ್ನು ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು. ಎಷ್ಟು ನೀವು ಕ್ರಮವಾಗಿ ಮಾಡಬೇಕು. ನಂತರ ನೀವು ನೈಟಿಗಳನ್ನು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರ್ದು. ಕೂದಲನ್ನು ಬಿಟ್ಕೊಂಡು ಪೂಜೆಯನ್ನು ಮಾಡಬಾರ್ದು. ಇದು ನೆನಪಿನಲ್ಲಿರಲಿ. ತದನಂತರ ಈ ಮಾಸದಲ್ಲಿ ವಿಶೇಷವಾಗಿ ಏನಂತಂತೇಳಿದ್ರೆ, ದಾನಗಳನ್ನು ಮಾಡೋದರಿಂದ ನಿಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಆದ್ದರಿಂದ ಈ ಮಾಸದಲ್ಲಿ ದಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುತ್ತದೆ. ಆದ್ದರಿಂದ ನೀವು ದಾನಗಳನ್ನು ಮಾಡಿ, ಈ ಪೂಜಾ ಕ್ರಮಗಳನ್ನು ನೀವು ಕ್ರಮಬದ್ಧವಾಗಿ ಮಾಡೋದರಿಂದ ತುಂಬ ಒಳ್ಳೆಯ ಫಲಗಳನ್ನು ನೀವು ಪಡಿಬೋದು. ಇದಿಷ್ಟು ಇವತ್ತಿನ ಈ ವಿಡಿಯೋದ ಮಾಹಿತಿಯಾಗಿರ್ತದೆ. ದಯವಿಟ್ಟು ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ತಿಳ್ಕೊಳ್ಳಿ, ಲೈಕ್ ಮಾಡಿ, ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶ್ರೀ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ.